ಇವತ್ತಿನ ವಿಡಿಯೋದಲ್ಲಿ ಬೆಣ್ಣೆ ಮುರುಕು ಅಂದರೆ ಬೆಣ್ಣೆ ಚಕ್ಲಿನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬಿಳಿಯಾಗಿ ತುಂಬಾ ಗರಿಗರಿಯಾಗಿ ಬರುತ್ತೆ. ಇದನ್ನು ಕೃಷ್ಣ ಜನ್ಮಾಷ್ಟಮಿಗೆ ನೈವೇದ್ಯ ಆಗಿ ಮಾಡ್ತಾರೆ. ಮಾಡೋದು ತುಂಬಾ ಸುಲಭ. ನೆನೆಸೋದಾಗಲಿ ಅಥವಾ ಇದನ್ನು ಬೇಯಿಸಬೇಕು ಅದೆಲ್ಲ ಏನೂ ಇಲ್ಲ, ತುಂಬ ಸಿಂಪಲಾಗಿ ಮಾಡ್ಕೋಬೋದು. ನೋಡಿ, ಮೊದಲಿಗೆ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡು ಅರ್ಧ ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿನ ಹಾಕೋತಾ ಇದ್ದೀನಿ. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ನಂತರ ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಹುರುಗಡ್ಲೆ, ಅಂದರೆ ಪುಟಾಣಿ ಅಂತ ಕರಿತೀವಿ, ಚಟ್ನಿಗೆಲ್ಲ ಬಳಸ್ತೀವಲ್ಲ ಆ ಕಡಲೆನ ಹಾಕ್ಕೊಂಡು ಇದನ್ನು ಸ್ವಲ್ಪ ಗರ್ಗರಿಯಾಗಿ ಆಗೋವರೆಗೂ ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನವಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಜೊತೆಗೆ ನೀವು ಚಕ್ಲಿನ ತುಂಬ ದಿನ ಇಟ್ಕೋಬೋದು. ಅಲ್ಲದೆ ಪುಡಿ ಮಾಡೋದಕ್ಕೂ ಸಹ ತುಂಬಾ ಸಹಾಯ ಆಗುತ್ತೆ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಇದನ್ನು ನೀವು ಅದೇ ಪಾತ್ರೆಯಲ್ಲಿ ಬಿಟ್ಟರೆ ಪಾತ್ರೆ ಬಿಸಿಗೆ ಅವಲಕ್ಕಿ ಎಲ್ಲ ಕಲರ್ ಚೇಂಜ್ ಆಗುತ್ತೆ. ಹಾಗಾಗಿ ಬೇರೆ ಪ್ಲೇಟ್ಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಈಗ ಇದನ್ನು ನಾನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಪೂರ್ತಿ ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ನೀರೇನು ಹಾಕದೆ ಈ ರೀತಿಯಾಗಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಈಗ ಇದನ್ನು ಜರಡಿ ಆಡ್ಕೋಬೇಕು. ಹಾಗಾಗಿ ನಾನು ದೊಡ್ಡದಾಗಿರುವಂತಹ ಒಂದು ಮಿಕ್ಸಿಂಗ್ ಬೌಲ್ ಇಟ್ಕೊಂಡು ಅದಕ್ಕೆ ಪುಡಿ ಮಾಡಿಟ್ಟಿರುವಂತಹ ಅವಲಕ್ಕಿ ಮತ್ತು ಕಡಲೆನ ಹಾಕ್ಕೊಂಡು ಕ್ಲೀನಾಗಿ ಜರಡಿ ಆಡ್ಕೋಬೇಕು. ನೋಡಿ, ಇದರಲ್ಲಿರುವಂತಹ ರವೆ ರೀತಿಯಾಗಿ ಏನಿದೆ ಅದನ್ನು ತೆಗೆದುಬಿಡಿ. ಇದನ್ನು ನೀವೇನಾದರೂ ಹಾಗೆ ಹಾಕ್ಬಿಟ್ರೆ ಚಕ್ಲಿ ಮುರಿದೋಗುತ್ತೆ. ಜೊತೆಗೆ ಎಣ್ಣೆಯಲ್ಲಿ ಬೇಯಿಸಬೇಕಾದ್ರೂ ಸಹ ಚಕ್ಲಿಗಳು ಸಪ್ರೇಟ್ ಆಗ್ತಾ ಬರುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ರವೆ ಥರ ಇರೋದನ್ನು ತೆಗೆದುಬಿಟ್ಟು ಈ ಪುಡಿ ಇರೋದನ್ನು ಮಾತ್ರ ಬಳಸ್ಕೋಬೇಕಾಗತ್ತೆ. ನಂತರ ಇದಕ್ಕೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಅರ್ಧ ಕಪ್ ಅವಲಕ್ಕಿ, ಅರ್ಧ ಕಪ್ ಹುರ್ಗಡ್ಲೆಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಬೇಕಾಗತ್ತೆ. ಇದ್ರ ಜೊತೆಗೇ 1 ಟೀ ಸ್ಪೂನ್ ಆಗುವಷ್ಟು ಅಜ್ವೈನ್ ಅಂದರೆ ಓಂಕಾಳನ್ನು ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, 1 ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳನ್ನು ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ಕಪ್ಪೆಳ್ಳಿದ್ರೆ ಅದನ್ನು ಸಹ ಬಳಸ್ಕೋಬೋದು. ನೋಡಿ, ಈಗ ಖಾರಕ್ಕೆ ನಾವಿಲ್ಲಿ ಮೆಣಸಿನ್ಕಾಯಿ ಪುಡಿನ ಬಳಸ್ತಾ ಇಲ್ಲ ಅಲ್ವಾ, ಹಾಗಾಗಿ ಆ ಕಪ್ ಮೆಣಸಿನ ಪುಡಿನ 1 ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನಂತರ 2 ಟೇಬಲ್ ಸ್ಪೂನ್ ಆಗುವಷ್ಟು ಬೆಣ್ಣೆನ ಸ್ವಲ್ಪ ಕರಗಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವೇನಾದ್ರು ಸಾಲ್ಟೆಡ್ ಬಟರ್ನ ಬಳಸಿದ್ರೆ, ಅಂದರೆ ಉಪ್ಪು ಸಹಿತ ಬೆಣ್ಣೆ ಇರುತ್ತಲ್ಲ ಅದನ್ನು ಬಳಸ್ಕೊಂಡ್ರೆ ಸ್ವಲ್ಪ ಉಪ್ಪನ್ನು ಹಾಕಬೇಕಾದ್ರೆ ಕಡಿಮೆ ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪ್ರತಿ ಕಡೆಗೂ ಸಹ ನಾವು ಹಾಕಿರುವಂತಹ ಬೆಣ್ಣೆ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿ ಮುಷ್ಟಿ ಹಿಡಿದ್ರೆ ಉಂಡೆ ಬರಬೇಕು. ಈ ರೀತಿ ಉಂಡೆ ಆಕಾರ ಬರ್ತಾ ಇಲ್ಲ ಅಂತ ಅಂದರೆ ಇನ್ನೊಂದು ಸ್ವಲ್ಪ ಬೆಣ್ಣೆನ ಕರಗಿಸ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ತೋರಿಸಿರುವಂತಹ ಅಳತೆ ಕರೆಕ್ಟಾಗಿದೆ, ಹಾಗಾಗಿ ಆ ಮುಷ್ಟಿ ಹಿಡಿದ್ರೆ ಉಂಡೆ ಬರ್ತಾ ಇದೆ. ಈಗ ಇದಕ್ಕೆ ಬೆಚ್ಚಗಿರುವಂತಹ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ವ, ಆ ಹದಕ್ಕೆ ಇದನ್ನು ಕಲಿಸ್ಕೋಬೇಕು. ನೋಡಿ, ಕಲಿಸ್ಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ತುಂಬ ಜಾಸ್ತಿ ಪ್ರೆಷರ್ ಹಾಕದೆ ಕಲಿಸ್ಕೋಬೇಕಾಗತ್ತೆ.
ಕೆಲವೊಬ್ಬರು ಚಕ್ಲಿಗಳನ್ನ ಮಾಡಿದ್ರೆ ಮುರಿದೋಗುತ್ತೆ ಅಥವಾ ಎಣ್ಣೆಗೆ ಬಿಟ್ಟಾಗ ಮುರಿಯುತ್ತೆ ಅಂತ ಹೇಳ್ತಾರೆ. ಏನಕ್ಕೆ ಕಾರಣ ಅಂತ ಅಂದರೆ, ಮೊದಲನೇದು ನೀವು ಬಳಸುವಂತಹ ಅಕ್ಕಿ ಹಿಟ್ಟು ಪೂರ್ತಿ ನುಣ್ಣಗೆ ಪುಡಿಯಾಗಿರಬೇಕು. ಸ್ವಲ್ಪ ತರಿ ತರಿ ಇದ್ದರೂ ಸಹ ಚಕ್ಲಿಗಳು ಮುರಿದೋಗ್ತವೆ. ಅಲ್ಲದೆ ನೀವು ಆ ಹಿಟ್ಟಿಗೆ ಎಣ್ಣೆ ಹಾಕಿ ಕಲಿಸ್ತೀರಲ್ವ, ಆ ಟೈಮಲ್ಲೂ ಅಷ್ಟೇ ಎಣ್ಣೆ ಸ್ವಲ್ಪ ಜಾಸ್ತಿ ಆದರೂ ಸಹ ಆ ಚಕ್ಲಿಗಳು ಮುರಿದೋಗುತ್ತೆ. ಹಾಗಾಗಿ ಪ್ರತಿಯೊಂದು ಅಳತೆ ಆಗಲಿ ಅಥವಾ ಅಕ್ಕಿ ಹಿಟ್ಟಾಗಲಿ ಎಲ್ಲ ಕರೆಕ್ಟಾಗಿದ್ದರೆ ಚಕ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡು ಈ ರೀತಿಯಾಗಿ ಆ ಚಕ್ಲಿ ಹೊರಳಿರುತ್ತಲ್ಲ ಅದಕ್ಕೆ ಹಿಟ್ಟನ್ನು ಫಿಲ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಪ್ಲೇಟ್ಗೆ ಇಲ್ಲಿ ನಾನು ಸ್ವಲ್ಪ ಎಣ್ಣೆನ ಸವರ್ಕೊಂಡು ಈ ರೀತಿಯಾಗಿ ಚಕ್ಲಿಗಳನ್ನ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಯಾವುದಾದ್ರೂ ಬಟರ್ ಪೇಪರ್ ಬರುತ್ತಲ್ಲ ಅದ್ರ ಮೇಲೂ ಸಹ ಹಾಕ್ಕೋಬೋದು. ಈ ರೀತಿ ಪ್ಲೇಟ್ಗಳಿಗೆ ಚಕ್ಲಿಗಳನ್ನ ಹಾಕ್ಕೊಳ್ಳೋದ್ರಿಂದ ನಾವು ಎಣ್ಣೆ ಬಿಡೋದಕ್ಕೆ ಈಸಿ ಆಗುತ್ತೆ. ಒಂದು ವೇಳೆ ಇಲ್ಲ ನಾನು ಮೊದಲನೇ ಸಲ ಮಾಡ್ತಾಯಿದ್ದೀನಿ, ಕೈಯಲ್ಲಿ ತೆಗೆದು ಹಾಕೋದಕ್ಕೆ ಕಷ್ಟ ಆಗುತ್ತೆ ಅಂತ ಅನ್ನೋರು ಈ ರೀತಿ ಆ ಬಜ್ಜಿ ಬೋಂಡಾನೆಲ್ಲ ತೆಗೆಯೋದಕ್ಕೆ ಬಳಸುವಂತಹ ಜಾಲರಿ ಇರುತ್ತಲ್ಲ ಅದ್ರ ಮೇಲೆ ಹಾಕ್ಕೊಂಡು ನಾನು ತೋರಿಸೋ ರೀತಿಲಿ ಈಸಿಯಾಗಿ ನೀವು ಎಣ್ಣೆಯಲ್ಲಿ ಬಿಡ್ಬೋದು. ಎಣ್ಣೆನೂ ಅಷ್ಟೇ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹದವಾಗಿ ಕಾಯಿಸ್ಕೊಳ್ಳಿ. ಒಂದು ವೇಳೆ ಹೈ ಫ್ಲೇಮಲ್ಲಿಟ್ಟು ನೀವು ಎಣ್ಣೆನ ಬಿಸಿ ಮಾಡಿಕೊಂಡ್ರೆ ಚಕ್ಲಿ ಬಣ್ಣನೂ ಸಹ ಚೇಂಜ್ ಆಗುತ್ತೆ, ಜೊತೆಗೆ ಚಕ್ಲಿಗಳು ಸಹ ಬೆಂದಿರೋದಿಲ್ಲ. ಸ್ಟೌವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಎಣ್ಣೆ ಕಾಯಿಸಿ ಆ ಚಕ್ಲಿ ಹಾಕಿದ ಮೇಲೂ ಅಷ್ಟೇ ಸ್ಟವ್ ಲೋ ಫ್ಲೇಮಲ್ಲೇ ಇರಲಿ. ನೋಡಿ, ಈಗ ನೋಡ್ತಾ ಇರ್ಬೋದು ನೀವು ಚಕ್ಲಿಗಳೆಲ್ಲ ಬೆಂದಮೇಲೆ ಆ ಮೇಲ್ಗಡೆ ಸ್ವಲ್ಪ ನೊರೆ ನೊರೆ ಬರ್ತಾ ಇದೆಯಲ್ಲ ಅದು ಕಡಿಮೆ ಆಗಿದೆ. ಈ ರೀತಿಯಾಗಿ ನೊರೆ ಕಡಿಮೆ ಆದರೆ ಚಕ್ಲಿಗಳು ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ಇದೇ ರೀತಿಯಾಗಿ ಎಲ್ಲ ಚಕ್ಲಿಗಳನ್ನು ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಹಾಗೆ ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ಕೊಂಡ್ರೆ ಆ ಬೆಣ್ಣೆ ಮುರುಕಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಗರ್ಗರಿಯಾಗಲ್ದೆ ಬಿಳಿಯಾಗಿರೋದ್ರಿಂದ ನೋಡಿದ ತಕ್ಷಣ ತಿನ್ಬೇಕನ್ಸುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.